Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Welcome back to my channel. ನಮ್ಮ ಕೈಯಲ್ಲಿರೋ ಟ್ಯಾನ್ನ ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಅಂತ ಮನೇಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಇಟ್ಕೊಂಡೇ ನಾನು ಒಂದು ರೆಮಿಡಿನ ಹೇಳ್ಕೊಡ್ತೀನಿ.
ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಸಿಟ್ಟನ್ನ ತೊಗೊಳ್ತಾ ಇದ್ದೀನಿ. ಅಕ್ಕಿ ಹಸಿಟ್ಟು ಪ್ರತಿಯೊಂದು ಫೇಶಿಯಲಲ್ಲೂ ನಾನು ನಿಮ್ಗೆ ಹೇಳ್ತಾನೆ ಇರ್ತೀನಿ, ನಮ್ಮ ಟ್ಯಾನ್ ಚೆನ್ನಾಗಿ ರಿಮೂವ್ ಮಾಡುತ್ತೆ ಮತ್ತು ಸ್ಕಿನ್ ವೈಟ್ ಆ್ಯಂಡ್ ಬ್ರೈಟಾಗಿ ಇಡುತ್ತೆ ಅಂತ. ಕಾಫಿ ಪುಡಿನೂ ಅಷ್ಟೇ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಒಂದೊಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಟೊಮೆಟೊ ಜ್ಯೂಸನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಜ್ಯೂಸ್ ಇಲ್ಲ ಅಂತಂದರೆ ನೀವು ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಟೊಮೆಟೊ, ಅಕ್ಕಿ ಹಸಿಟ್ಟು, ಕಾಫಿ ಪುಡಿ ಎಲ್ಲರ ಮನೇಲೂ ಇರುತ್ತೆ. ನಾವೇನು ಹೊರಗಡೆ ಹೋಗಿ ತೊಗೊಂಬರೋದೇನಿರಲ್ಲ. ನಾವು ಈಸಿಯಾಗಿ ಮನೆಯಲ್ಲೇ ಸ್ಕಿನ್ ಟ್ಯಾನ್ನ ರಿಮೂವ್ ಮಾಡ್ಕೋಬೋದು. ಫೇಸ್ಗೆ, ಹ್ಯಾಂಡ್ಗೆ, ಕಾಲ್ಗೆಲ್ಲ ಬೇಕಾದರೂ ಎಲ್ಲೇ ನಮಗೆ ಟ್ಯಾನ್ ಆಗಿದ್ರೂ ಫುಲ್ ರಿಮೂವ್ ಮಾಡುತ್ತೆ. ಈಗ ಪ್ಯಾಕ್ ಆಗಿ ರೆಡಿಯಾಗಿದೆ. ಇದನ್ನು ಹ್ಯಾಂಡ್ಗೆ ಹಚ್ಕೊಳ್ಳೋದಕ್ಕಿಂತ ಮುಂಚೆ ಹ್ಯಾಂಡ್ ವಾಶ್ ನೀಟಾಗಿ ಮಾಡಿಕೊಂಡು ಈ ಪ್ಯಾಕ್ನ ನಾನು ಕೈಗೆ ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಳ್ಳೋವಾಗ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಈ ಕೈ ಹತ್ರ ಮೊಣಕೈ ಇರುತ್ತಲ್ವ, ಆ ಪ್ಲೇಸಲ್ಲೆಲ್ಲ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಅಂಥ ಜಾಗದಲ್ಲೆಲ್ಲ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನಾವು ಎಷ್ಟು ಬಟ್ಟೆ ಹಾಕಿರ್ತೀವೋ ಅಷ್ಟು ಮಾತ್ರನೇ ವೈಟಿಗಿರುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಸಮ್ಮರ್ ಸ್ಟಾರ್ಟ್ ಆಯ್ತಲ್ವ, ಎಲ್ರಿಗೂ ಸನ್ ಟ್ಯಾನ್ ಆಗೇ ಆಗುತ್ತೆ. ಕತ್ತತ್ರ, ಕೈ ಹತ್ರ, ಕಾಲ ಹತ್ರ ಎಲ್ಲ. ನೀವು ಫುಲ್ ಬಾಡಿಗೂ ಬೇಕಾದರೆ ಇದನ್ನು ಎಲ್ಲೆಲ್ಲಿ ನಿಮಗೆ ಸನ್ ಟ್ಯಾನ್ ಆಗಿರುತ್ತೋ ಅಲ್ಲೆಲ್ಲನೂ ಅಪ್ಲೈ ಮಾಡ್ಕೋಬೋದು. ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಆಮೇಲೆ ಒಣಗಕ್ಕೆ ಬಿಟ್ಟು ಅದನ್ನು ಹ್ಯಾಂಡ್ ವಾಶ್ ಮಾಡ್ಕೊಳ್ಬೇಕು. ಸಮ್ಮರ್ ಅಂತಲೇ ಅಲ್ಲ, ನಾವು ಸ್ವಲ್ಪ ಬಿಸಿಲಲ್ಲಿ ಓಡಾಡಿದ್ರು ಕೂಡ ಈ ಥರ ಟ್ಯಾನ್ ಆಗ್ತಾ ಇರುತ್ತೆ. ಫೇಸ್ ಒಂದು ಕಲರು, ಕೈ ಒಂದು ಕಲರ್ ಕಾಣಿಸ್ತಾ ಇರುತ್ತೆ. ಸೊ ನಾವು ಈವೆನ್ ಟೋನಾಗಿ ಕಾಣಿಸ್ಬೇಕು ಅಂದರೆ ವಿತಿನ್ ತ್ರೀ ಡೇಸಲ್ಲಿ ನಾವು ಇದನ್ನು ರಿಮೂವ್ ಮಾಡ್ಕೊಳ್ಬೋದು. ಕೈಯೆಲ್ಲ ತುಂಬ ಒಡೆದಿದೆ ಅಂದರೆ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೋಬೇಡಿ, ಅದ್ರ ಬದಲು ಶುಗರ್ ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ತುಂಬ ಸಾಫ್ಟಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ನು ವೈಟ್ ಆ್ಯಂಡ್ ಬ್ರೈಟಾಗಿ ಕಾಣಿಸ್ತಾ ಇರುತ್ತೆ, ಸಾಫ್ಟಾಗಿ ಅನ್ನಿಸ್ತಾ ಇರುತ್ತೆ. ಹ್ಯಾಂಡ್ ಇವಾಗ ಒಣಗಿದೆ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ನನ್ನ ಫೇಸ್ಗೂ ಕೈಗೂ ಯಾವುದೇ ಥರ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ, ಎಷ್ಟು ಈವೆನ್ನಾಗಿ ಕಾಣಿಸ್ತಾ ಇದೆ. ನೀಟಾಗಿ ಅದು ಸ್ಕ್ರಬ್ ಮಾಡಿಕೊಂಡು ನಾವು ಒಣಗಿದ ಮೇಲೆ ವಾಶ್ ಮಾಡಿಕೊಂಡ್ರೆ ನಮಗೆ ಈವೆನ್ ಟೋನ್ ಕಾಣಿಸುತ್ತೆ. ಫಸ್ಟ್ ರಿಸಲ್ಟೇ ಸಿಗುತ್ತೆ ನಮಗೆ. ಒಂದು ತ್ರೀ ಡೇಸ್ ಮಾಡಿದ್ರೆ ಸಾಕು, ಫುಲ್ಲು ಚೆನ್ನಾಗಿ ಟ್ಯಾನ್ ಎಲ್ಲ ರಿಮೂವ್ ಆಗಿಬಿಡುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹ್ಯಾಂಡ್ ವಾಶ್ ಆದಮೇಲೆ ಇದಕ್ಕೆ ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಲೇಬೇಕು. ಮಾಯ್ಶ್ಚರೈಸರ್ ನಾನು ಪಾಂಡ್ಸ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನೇ ತೊಗೊಂಡು ನೀವು ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಸ್ಕ್ರಬ್ಬಿಂಗ್ ಆದಮೇಲೆ ಮಾಯ್ಶ್ಚರೈಸರ್ ಹಚ್ಚಿದ್ರೆ ನಮ್ಮ ಸ್ಕಿನ್ ಸಾಫ್ಟಾಗಿರುತ್ತೆ. ತುಂಬ ಟ್ಯಾನ್ ಇರೋರು ತ್ರೀ ಡೇಸ್ ಕಂಪ್ಲೀಟಾಗಿ ಮಾಡಿ ಇದನ್ನು. ಟ್ಯಾನ್ ಜಾಸ್ತಿ ಇಲ್ಲದೆ ಇರೋರು ವೀಕ್ಲಿ ಒನ್ಸ್ ಮಾಡಿದ್ರೆ ಸಾಕು. ಇದನ್ನು ಜೆಂಟ್ಸು ಲೇಡೀಸ್ ಯಾರು ಬೇಕಾದರೂ ಮಾಡ್ಬೋದು, ಸನ್ ಟ್ಯಾನ್ ಆಗಿರೋರು.
ನೋಡಿದ್ರಲ್ವಾ ಫ್ರೆಂಡ್ಸ್, ನಮ್ಮ ಹ್ಯಾಂಡ್ನ ನಾವು ಯಾವ ಥರ ಬ್ರೈಟ್ ಮಾಡ್ಕೋಬೋದು ಮನೇಲಿರೋ ಅಂಥ ಪದಾರ್ಥಗಳಿಂದ ಅಂತ ಹೇಳಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್.